ನಿನ್ನೆ ಹುಬ್ಬಳ್ಳಿಯಲ್ಲಿ ಬಿ ವಿ ಬಿದಲ್ಲಿ ಒಂದು ದುರ್ಘಟನೆ ಆಗಿದೆ. ಒಬ್ಬ ಹುಡುಗ ಒಂದು ವಿದ್ಯಾರ್ಥಿನಿಗೆ ಕೊಲೆ ಮಾಡಿದ್ದಾನೆ. ನಾವು ಹುಬ್ಬಳ್ಳಿ ಅಂಜುಮನ್ ಮತ್ತು ಧಾರವಾಡ ಅಂಜುಮನ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಧರ್ಮದ ಗುರುಗಳು, ಮುಫ್ತಿ ಆದಂಥ ಅವರು ಎಲ್ಲರೂ ಕೂಡಿ ಇವತ್ತಿನ ದಿವಸ ಪೊಲೀಸ್ ಸ್ಟೇಷನ್, ಅದು ಕಮಿಷನರ್ ಆಫ್ ಪೊಲೀಸ್ ಧಾರವಾಡದಲ್ಲಿ ಬಂದು ನಾವು ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದು ನಾವು ಯಾರೂ ಇದಕ್ಕೆ ಸಹನ್ ಮಾಡುವುದಿಲ್ಲ. ಭಾಳ ವಿಚಿತ್ರದ ಆದಂಥ ಒಂದು ಘಟನೆ. ಇದಕ್ಕೆ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ ಮತ್ತು ಸರ್ಕಾರ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಡಿ ಸಿ ಅವರಾಗಲಿ ಇದಕ್ಕೆ ಕಠಿಣವಾದಂಥ ಶಿಕ್ಷೆ ಕೊಡಬೇಕಂತ ನಾವು ಎಲ್ಲರೂ ಒತ್ತಾಯ ಮಾಡ್ತೀವಿ, ಆಗ್ರಹ ಮಾಡ್ತೀವಿ. ನಮ್ಮ ಮಹಾನಗರ ಆಗಲಿ, ನಮ್ಮ ರಾಜ್ಯದಲ್ಲಿ ಇಂಥ ಘಟನೆ ಆಗಬಾರ್ದು. ಇದಕ್ಕೆ ನಾವು ಯಾರು ಮತ್ತು ಜಾತಿ, ಸಮಾಜ, ಆ ಧರ್ಮ ಈ ಧರ್ಮ ಇಲ್ಲ. ಇದು ಮನುಷ್ಯತ್ವದ ಮಾತಿದು, ಇದು ಹ್ಯೂಮನ್ ಬೀಯಿಂಗ್.
ಮಾನವೀಯತೆ.
ಅದರ ಸಲುವಾಗಿ ನಾವು ಯಾರೂ ಇದಕ್ಕೆ ಟಾಲರೇಟ್ ಮಾಡೋದಿಲ್ಲ, ಸಹನ್ ಮಾಡೋದಿಲ್ಲ, ಎಲ್ಲರೂ ಕಂಡಮ್ ಮಾಡ್ತೀವಿ. ಇಂಥವ್ರಿಗೆ ಶಿಕ್ಷೆ ಕೊಡ್ಬೇಕನ್ ಕೆಲಸ. ಮತ್ತು ಆ ಏನು ಯಾವ್ದಾರ ಒಂದು ಔಷಧ ತೊಗೊಂಡಿದ್ದ, ಏನು ಡ್ರಗ್ ತೊಗೊಂಡಿದ್ದ, ಅದಕ್ಕೆ ಪರಿಶೀಲನೆ ಮಾಡಬೇಕು ಮತ್ತು ಕಠಿಣ ಆದಂಥ ಶಿಕ್ಷೆ ಕೊಡಬೇಕು. ಮುಂದೆ ಯಾರೂ ಇಂಥದ್ದು ಮಾಡಬಾರ್ದು, ನಮ್ಮ ರಾಜ್ಯದಲ್ಲಿ ಆಗಲಿ, ವಿಶೇಷವಾಗಿ ನಮ್ಮ ಮಹಾನಗರದಲ್ಲಿ. ನನ್ನ ಜೊತೆಗೆ ಎಲ್ಲರೂ ಮಹಾನಗರ ಸಭೆ ಸದಸ್ಯರು ಬಂದಿದ್ದಾರೆ ಮತ್ತು ವಿಶೇಷವಾಗಿ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದಂಥ ಇಸ್ಮಾಯಿಲ್ ತಮಡಗರ್ ಸಾಹೇಬರು ಬಂದಿದ್ದಾರೆ, ನಮ್ಮ ಮುಫ್ತಿ ಸಾಹೇಬರು ಬಂದಿದ್ದಾರೆ, ಮೌಲಾನಾ ಮೊಹಮ್ಮದ್ ಯೂಸುಫ್ ಸಾಹೇಬರು ಅವರು ನಮ್ಮ ಜೊತೆಗೆ ಬಂದು ಇದಕ್ಕೆ ನಮ್ಮ ಏನು ಇದು ಅದ ವಿನಂತಿ ಅದ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ, ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಡಿ ಸಿಗೆ ಇದು ನಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳಿಸ್ಬೇಕನ್ಕಂತ ಸಹ ನಾವು ಒತ್ತಾಯ ಮಾಡ್ತೀವಿ.
ನಿನ್ನೆ ಆಗಿದ್ದ ಘಟನೆಯನ್ನು ಖಂಡನೆ ಮಾಡಲಿಕ್ಕೆ ಧಾರವಾಡ ಹಾಗೂ hubballi ಅಂಜುಮನ್ದವರು ಈ ಕಮಿಷನರ್ ಆಫೀಸಿಗೆ ಬಂದಿದ್ದೇವೆ. ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಯಸ್ತೇವೆ. hubballi ಧಾರವಾಡ ಅಂಜುಮನ್ ಸ ಸಂಸ್ಥೆಯವರು ಶಿಕ್ಷಣ ಸಂಸ್ಥೆಗಳು ನಡೆಸ್ತಾರೆ. ಸಾವಿರಾರು ಹತ್ತತ್ತು ಸಾವಿರ ಸ್ಟೂಡೆಂಟ್ಸ್ ಎರಡು ಸಂಸ್ಥೆ ಒಳಗೆ ಕಲಿತಾವೆ. ಆ ಸ್ಟೂಡೆಂಟು ಏನಾರು ಆದ್ರೆ ಅದರ ದುಃಖ ನಮಗೆ ಅರ್ಥ ಆಗತ್ತೆ. ಆಮೇಲೆ ತಂದೆ ತಾಯಿ ಪಾಲಕರ ನೋವನ್ನು ನಾವು ಅರ್ಥ ಮಾಡ್ಕೋತೀವಿ. ಯಾಕಂದ್ರೆ ನಾವು ಸಂಸ್ಥೆ ಶಿಕ್ಷಣ ಸಂಸ್ಥೆಗಳು ನಾವು ಸ್ವಂತ ನಡೆಸ್ತೇವೆ ಮತ್ತು ಎಲ್ಲ ಸಮಾಜದವರು ನಮ್ಮಲ್ಲೇ ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರ ನೋವು ನಾವು ಅರ್ಥ ಮಾಡ್ಕೋತೀವಿ. ಈ ಸಂಪೂರ್ಣ ನಾವು ನಿರಂಜನ್ ಹಿರೇಮಠ ಅವರ ಪರವಾಗಿ ಇದು ಇದ್ದೇವೆ. ನಾವೆಲ್ಲ ಸಮಾಜದವರವ್ರ ಪ ಫ್ಯಾಮ್ಲಿ ಪರವಾಗಿದ್ದೇವೆ. ಆ ನೇಹಾದ ಜಸ್ಟಿಸ್ ಕೊಡಲಿಕ್ಕೆ ನಾವು ಎಲ್ಲರೂ ಬದ್ಧವಾಗಿದ್ದೇವೆ. ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಈ ಕೇಸ್ ನಡೆಸಿ ಆದಷ್ಟು ಆ ಕಠಿಣ ಕ್ರಮ ಸಜಾ ಅವ್ರಿಗೆ ಯಾರು ಮ ಇದು ಕೃತ್ಯ ಮಾಡಿದ್ದಾರೆ ಅವ್ರಿಗೆ ಕೊಡಿಸ್ಬೇಕಂತ ಕ್ರಮ, ಕಠಿಣ ಶಿಕ್ಷೆ ಕೊಡಿಸ್ಬೇಕಂತ ನಾವೆಲ್ಲರೂ ಮನವಿ ಮಾಡ್ಲಿಕ್ಕೆ ಬಂದಿದ್ದೇವೆ.
ಶಿಕ್ಷೆ ಶಿಕ್ಷೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.